ದಾಖಲಾತಿ ರಿಜಿಸ್ಟರ್ ಬುಕ್ ಏನಿದೆ ಅದರಲ್ಲಿ ಮೊಗವೀರ ಇದ್ದ ಕಡೆ ಮೊಗೇರ್ ಅಂತ ಬರೆಯುವುದು, ತಿದ್ದುಪಡಿ ಮಾಡಿ ಮುಗೇರ್ ಅಂತ ಬರೆದು, ಅಂದ್ರೆ ಮುಗೇರ್ ಅಂತ ಬರೆದ್ರೆ ಅದು SC SR ನಲ್ಲಿ ನಾವು ಒಳಗಡೆ ಹೋಗ್ಬೋದಲ್ವಾ? ಆ ರೀತಿಯಲ್ಲಿ ದಾಖಲಾತಿಯನ್ನು ತಿದ್ದುಪಡಿ ಮಾಡಿ ಅವರು ಸರ್ಟಿಫಿಕೇಟ್ ಪಡ್ಕೊಳ್ಳಿಕ್ಕೆ ಅವರು ಪ್ರಯತ್ನ ಪಟ್ಟಿರುವಂತದ್ದು. ಅಂತ ಯಾರು ಈ ತರ ಮಾಡಿದ್ದಾರೆ, ಮೋಸ ಮಾಡಿದ್ದಾರೆ ಅಂತವರಿಗೆ ಸಿಗ್ತಾ ಇಲ್ಲ, ಅಂತವರ ಮೇಲೆ ಆಕ್ಷನ್ ಆಗಿದೆ.
ಅವ್ರದ್ದು ಆರಾಧ್ಯ ದೈವ ತಿರುಪತಿ ತಿಮ್ಮಪ್ಪ ಹಾಗೂ ಮಹಾಸತಿ ದೇವರು. ಇಲ್ಲಿ ಆರಾಧನೆ ಮಾಡುವಂಥದ್ದು ಭೂತಾರಾಧನೆ, ದೈವಾರಾಧನೆ. ಅವರು ಹೆಣಗಳನ್ನು ಸುಡುತ್ತಾರೆ, ಇವರು ಹೆಣಗಳನ್ನು ಹೂಳುವಂಥದ್ದು. ನಮ್ಮ ಉತ್ತರ ಕನ್ನಡದಲ್ಲಿರುವಂಥ ಮೊಗವೀರರು, ಅದು ಮೊಗೇರ ಮೊಗವೀರರು, ಅವರು ಮೀನು ಹಿಡಿಯುವ ಪ್ರವೃತ್ತಿಯವರು. ಇಲ್ಲಿರುವಂಥ ಮೊಗೇರರು ಮೊಲ ಬೇಟೆ ಆಡುವವರು. ಇವರ ಹೆಸರಲ್ಲಿ ಅವ್ರು ಏನ್ ಮಾಡಿದಾರೆ ಅಂದ್ರೆ, ಮೊಗೇರ ಹೆಸರಲ್ಲಿ ಈ ಜಾತಿ ಪ್ರಮಾಣ ಪತ್ರವನ್ನ ಅಲ್ಲಿ ಪಡೆಯಲಿಕ್ಕೆ ಶುರುವಾಗ್ತದೆ.
ಏನಂತ ಹೇಳಿದ್ರೆ, ಹಿಂದಿನ ಸರ್ಕಾರ ಮಾಡಿದಂತ ವರದಿಯನ್ನು ಇವರು ಯಾಕೆ ಒಪ್ಪಬೇಕು, ಯಾಕೆ ಈ ರೀತಿಯಾದ ದ್ವಂದ್ವ ನೀತಿಯನ್ನು ಮಾಡಬೇಕು? ಆಗಿನ ಸರ್ಕಾರ ಮಾಡಿದನ್ನು ಈಗಿನ ಸರ್ಕಾರ ಹೇಳ್ಬೇಕು ಅದು ತಪ್ಪಾಗಿದೆ ಅಂತ ಹೇಳಿ. ನಾವಿಲ್ಲಿ ಹೇಳುವಂತದ್ದು ಹಿಂದಿನ ವರದಿ ಏನಿದೆ, ಪ್ರೊಫೆಸರ್ HK. Bhat ಅವರು ಮಾಡಿದಂತಹ ಅಧ್ಯಯನದ ವರದಿ, ಅದನ್ನೇ ಅಂಗೀಕಾರ ಮಾಡಬೇಕು. ಅದು ಮೀನುಗಾರ ಮೊಗೇರು ಮಾತ್ರ ಅಲ್ಲ, ಬೇಡ ಜಂಗಮ ಹೆಸರಿನಲ್ಲಿ ಅವ್ರು ಮಾಡುವಂತದ್ದು. ಈಗ ಕುರುಬರನ್ನು ಕೂಡ ಪರಿಶಿಷ್ಟ ಜಾತಿಗೆ ಸೇರಿಸಿಕೊಳ್ಳಿಕ್ಕೆ ಒಂದು ಪ್ರಸ್ತಾವನೆ ಹೋಗಿದೆ, ಕುರುಬರು ಕೂಡ ಇಲ್ಲಿ ಬರ್ಬೇಕಂತ ಹೇಳಿ. ನಾವು ಖಂಡಿತ ಕೂಡ ರಾಜ್ಯವ್ಯಾಪಿ ನಾವು ಅದನ್ನ ಹೋರಾಟ ಮಾಡೇ ಮಾಡ್ತೇವೆ. ಯಾಕಂದ್ರೆ ನಮ್ಮ ಅಸ್ತಿತ್ವ ಪ್ರಶ್ನೆ ಅದು. ನಮ್ಮ ಮೀಸಲಾತಿ ಹಕ್ಕು ನಮ್ಮ ತಟ್ಟೆಗೆ ಇನ್ನೊಬ್ಬರು ಕೈ ಹಾಕ್ಲಿಕ್ಕೆ ಬರುವಾಗ ನಾವು ಅದನ್ನು ಬಿಡ್ಲಿಕ್ಕೆ ಆಗಲ್ಲ ಅಂತ ಒಂದು ವಿಚಾರಕ್ಕೆ ಬರಬೇಕು. ಬರ್ಲಿಕ್ಕೆ ಸಾಧ್ಯ ಆಗದಿದ್ದರೆ ಇದು ಏನು, ಇದು ವೋಟ್ ಬ್ಯಾಂಕ್ ರಾಜಕಾರಣ ಅಲ್ವಾ? ಇದು ಕಣ್ಣಿಗೆ ಕಾಣುದಿಲ್ಲ ನಮಗೆ. ಅವರನ್ನ ಸಂತುಷ್ಟ ಪಡಿಸ್ಲಿಕ್ಕೋಸ್ಕರ ಇವರು ಮತ್ತೆ ಮತ್ತೆ ಓಲೈಕೆ ಮಾಡುವಂತದ್ದು ಇವರು ಸ್ಪಷ್ಟವಾಗಿ ಹೇಳಬೇಕು. ಮತ್ತೆ ಈಗ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಯವರು ಕೂಡ ಇದಕ್ಕೆ ಕರೆಕ್ಟ್ ಆದಂತಹ ಒಂದು ಉತ್ತರನ ಕೊಡಬೇಕು. ಅವರು ಅಂದ್ರೆ ಈ ಒಂದು ಅಧ್ಯಯನ ಸಮಿತಿಯ ಅಧ್ಯಕ್ಷರು ಅವರು ಹೇಳಿಕೆ ಕೊಡುವಾಗ ಮೊನ್ನೆ 13ನೇ ತಾರೀಕು ಒಂದು ಹೇಳಿಕೆಯನ್ನ ಕೊಡ್ತಾರೆ. ಮಾನ್ಯ ಮುಖ್ಯಮಂತ್ರಿಯವರಿಗೆ ಒಂದು ವರದಿಯನ್ನ ಸಲ್ಲಿಸ್ತಾರೆ. ಸಲ್ಲಿಸುವಾಗ ಅವರು ಹೇಳ್ತಾರೆ, ಅದು ಪತ್ರಿಕೆಯಲ್ಲಿ ಬಂದಿದೆ, ಪ್ರಜಾವಾಣಿ ಪತ್ರಿಕೆಯಲ್ಲಿ ಬಂದಿದೆ. ಅವ್ರು ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಪರಿಶಿಷ್ಟ ಜಾತಿಯ ಮೊಗೇರ ಜಾತಿಯವರಿಗೆ ಮೀಸಲಾತಿ ಸೌಲಭ್ಯವು ದೊರಕುತ್ತಿದ್ದು ಅದು ನಿಲುಗಡೆಯಾಗಿದೆ, ಅದನ್ನ ಮತ್ತೆ ಮರುಸ್ಥಾಪಿಸಲು ಮತ್ತು ಜಾತಿಯ ಪ್ರಮಾಣ ಪತ್ರವನ್ನ ಪಡೆಯುವಲ್ಲಿ ಉಂಟಾಗಿರುವ ಗೊಂದಲವನ್ನು ಸರಿಪಡಿಸುವ ಸಲುವಾಗಿ ನಡೆಸಿದ ಅಧ್ಯಯನದ ವರದಿಯನ್ನು ಮಾನ್ಯ ಮುಖ್ಯಮಂತ್ರಿ ಅವರಿಗೆ ಸಲ್ಲಿಸಿದ್ದೇನೆ ಅಂತ ಹೇಳಿದ್ದಾರೆ. ಇಲ್ಲಿ ಜೆ.ಸಿ. ಪ್ರಕಾಶ್ ಮತ್ತು ಸರ್ಕಾರ, ಜೆ.ಸಿ. ಪ್ರಕಾಶ್ ಅಂತ ಹೇಳಿದ್ರೆ ಅದು ಸರ್ಕಾರ ಆಡಳಿತ ಯಂತ್ರ, ಅದು ಅವರು ಒಂದು ಸ್ಪಷ್ಟಪಡಿಸಬೇಕು. ಏನಂತ ಹೇಳಿದ್ರೆ ನೋಡಿ ಸರ್, ದೇವದಾಸ್ ಸರ್ ಅವರು ಹೇಳಿದಾಗೇನೆ 1956ರಿಂದಲೂ ಇಲ್ಲಿನ ಮೊಗೇರ ಜಾತಿ, SC ST ಇರ್ತಕ್ಕಂತಹ ಮೊಗೇರ ಜಾತಿ, ನಾನು ಕೂಡ ಮೊಗೇರ. ನನಗೆ ಎಲ್ಲಿಯೂ ಕೂಡ ನನಗೆ ಮೀಸಲಾತಿ ಸೌಲಭ್ಯ ನಿಲುಗಡೆ ಆಗಿಲ್ಲ. ಸುಂದರ ಸರ್ ಇದ್ದಾರೆ ಇಲ್ಲಿ, ಅವರಿಗೆ ನಿಲುಗಡೆ ಆಗಿಲ್ಲ. ಸೀತಾರಾಮ್ ಕೊಂಚಾಡಿ ಇದ್ದಾರೆ, ಅವರಿಗೂ ನಿಲುಗಡೆ ಆಗಿಲ್ಲ. ಮತ್ತೆ ಒಂದಷ್ಟು ಜನ ಇಲ್ಲಿದ್ದಾರೆ ನಮ್ಮವರು ಈ ಜಿಲ್ಲೆಯಲ್ಲಿ, ಮತ್ತೆ ಉಡುಪಿ ಜಿಲ್ಲೆಯಲ್ಲಿ, ಮತ್ತೆ ಪಕ್ಕದ ಕಾಸರಗೋಡು ಇಲ್ಲಿ ವಾಸ ಮಾಡತಕ್ಕಂತಹ ನಮ್ಮ ಪಾಜಾತಿಯ ಮೊಗೇರ ಸಮುದಾಯದವರಿಗೆ ಯಾವತ್ತೂ ಅದು ಮೀಸಲಾತಿ ಸೌಲಭ್ಯ ನಿಲುಗಡೆ ಆಗಿಲ್ಲ. ಅಂದರೆ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ನಾವು ನೈಜವಾದಂತಹ ಪರಿಶಿಷ್ಟ ಜಾತಿಯ ಮೊಗೇರರು ಅಂತ ಅರ್ಥ. ಇದು ಅವರಿಗೆ ಸ್ಪಷ್ಟಪಡಿಸಬೇಕು. ಏನಂತ ಹೇಳಿದ್ರೆ, ಯಾರಿಗೆ ನಿಲುಗಡೆ ಆಗಿದ್ದು? ನಮಗೆ ನಿಲುಗಡೆ ಆಗಿಲ್ಲ. ಹಾಗಾಗಿ ಇವರ ಉದ್ದೇಶ ಏನು? ಇವರ ಉದ್ದೇಶ ಏನಂತ ಹೇಳಿದ್ರೆ, ಮೀನುಗಾರ ಮೊಗೇರರಿಗೆ ನಿಲುಗಡೆ ಆಗಿದೆ. ಅದು ಏನು ಕಾರಣ? ಅದು ನಿಮ್ಗೆ ಕೂಡ ಗೊತ್ತಿದೆ. ಏನು, 1976ರಲ್ಲಿ ಕ್ಷೇತ್ರ ನಿರ್ಬಂಧ ತೆಗೆದಾಗ ಇವರು ಶಾಲೆಗಳಿಗೆ ಹೋಗಿ ಶಾಲೆಯ ಏನ್ ರಿಜಿಸ್ಟರ್ಡ್ ಪುಸ್ತಕ ಇದೆ, ಅದು ಇವತ್ತು ನಾನು ತರಲಿಲ್ಲ, ನಿಮಗೆ ಬೇಕಾದ್ರೆ ಕೊಡ್ತೇನೆ. ಶಾಲೆಯ ದಾಖಲಾತಿ ರಿಜಿಸ್ಟರ್ಡ್ ಬುಕ್ ಏನಿದೆ ಅದರಲ್ಲಿ ಮೊಗವೀರ ಇದ್ದ ಕಡೆ ಮೊಗೇರ್ ಅಂತ ಬರೆಯುವುದು, ತಿದ್ದುಪಡಿ ಮಾಡಿ ಮುಗೇರ್ ಅಂತ ಬರೆದು, ಅಂದ್ರೆ ಮುಗೇರ್ ಅಂತ ಬರೆದ್ರೆ ಅದು SC SR ನಲ್ಲಿ ನಾವು ಒಳಗಡೆ ಹೋಗ್ಬೋದಲ್ವಾ? ಆ ರೀತಿಯಲ್ಲಿ ದಾಖಲಾತಿಯನ್ನು ತಿದ್ದುಪಡಿ ಮಾಡಿ ಅವರು ಸರ್ಟಿಫಿಕೇಟ್ ಪಡ್ಕೊಳ್ಳಿಕ್ಕೆ ಅವರು ಪ್ರಯತ್ನ ಪಟ್ಟಿರುವಂತದ್ದು. ಅಂತ ಯಾರು ಈ ತರ ಮಾಡಿದ್ದಾರೆ, ಮೋಸ ಮಾಡಿದ್ದಾರೆ, ಅಂತವರಿಗೆ ಸಿಗ್ತಾ ಇಲ್ಲ, ಅಂತವರ ಮೇಲೆ ಆಕ್ಷನ್ ಆಗಿದೆ. ಸುಮಾರು 16 ಮಂದಿ ಮೇಲೆ ಈಗಾಗಲೇ ಕ್ರಿಮಿನಲ್ ಕೇಸ್ ದಾಖಲಾಗಿದೆ, ನಡೆದಾಗ್ತಾ ಇದ್ದಾರೆ. ಈ ರೀತಿಯಾದಂತಹ ಒಂದು ಇದೆ. ಇನ್ನೊಂದು ಏನಂತ ಹೇಳಿದ್ರೆ ನೋಡಿ, ನಾನು ಇಲ್ಲಿ ಹೇಳಲೇಬೇಕು, ಪ್ರೊಫೆಸರ್ HK Bhat ಅವರು ಕೊಟ್ಟಿರ್ತಕ್ಕಂಥ ವರದಿ ಏನಿದೆ, ಆ ವರದಿಯ ಅನುಸಾರ ಸರ್ಕಾರ ಕ್ರಮ ತೆಗೊಂಡಾಗ ಇದೇ ಮೀನುಗಾರ ಮೊಗೇರರು ಏನು ಮಾಡಿದ್ರು, ಮಾನ್ಯ ಉಚ್ಚ ನ್ಯಾಯಾಲಯಕ್ಕೆ ಅವರು ರಿಟ್ ಪಿಟಿಷನ್ ಹಾಕ್ತಾರೆ, ನಮಗೆ ಅನ್ಯಾಯ ಆಗಿದೆ, ಇದು ತಪ್ಪು ಅಂತ ಹೇಳಿ ಆ ಕೋರ್ಟ್ಗೆ ಅರ್ಜಿ ಸಲ್ಲಿಸಿದಾಗ ನ್ಯಾಯಾಲಯ ಅವರನ್ನು ಕೇಳುತ್ತೆ, ನೋಡಿಯಪ್ಪ ನೀವು ತಪ್ಪು ಅಂತ ಯಾಕೆ ಹೇಳ್ತೀರಿ, ನೀವು ನೈಜ ಪರಿಸ್ಥಿತಿ ಅಂತ ನೀವು ಹೇಳ್ತೀರಿ, ಅದರ ತಪ್ಪು ಯಾಕೆ ನೀವು ಹೇಳ್ಬೇಕು? ನೈಜ ಪರಿಸ್ಥಿತಿ ಈ ಅಧ್ಯಯನ ವರದಿಯನ್ನು ನೀವು ಒಪ್ಪಬೇಕಲ್ವಾ, ಇದು ನಿಮ್ಮ ಪರವಾಗಿ ಮಾಡಿದಂತ ವರದಿ ಅಲ್ವಾ, ಹಾಗಾದ್ರೆ ನೀವ್ಯಾಕೆ ಒಪ್ತಾ ಇಲ್ಲ ಅಂತ ಕೋರ್ಟ್ ಅವರಿಗೆ ಕ್ವಶನ್ ಕೇಳಿದಾಗ ತಬ್ಬಿಬ್ಬಾಗಿ ವಿಡ್ರಾಲ್ ಮಾಡಿದ್ರು. ಮತ್ತೆ ವಿಡ್ರಾಲ್ ಮಾಡಿದ್ರು. ನಮ್ಮ ಹತ್ರ ಇಷ್ಟು ದಪ್ಪದ ಪುಸ್ತಕ ಇದೆ, ಅದರಲ್ಲಿ ಎಲ್ಲ ಕೂಡ ಇದೆ. ವಿಡ್ರಾಲ್ ಮಾಡಿ ಮತ್ತೆ ಏನ್ ಮಾಡಿದ್ರು ಅವರು, ಮತ್ತೆ ಸರ್ಕಾರದ ಮೂಲಕ ಈ ರೀತಿಯಾದಂತಹ ಒಂದು ತಂತ್ರಗಾರಿಕೆಯನ್ನ ಮಾಡಿದ್ರು. ಲಾಸ್ಟ್ ಟೈಮ್ ಅವರು ಒಂದು ವರ್ಷ ಪ್ರತಿಭಟನೆ ಮಾಡಿದ್ರು, ಸರ್ಕಾರದ ಮೇಲೆ ಒತ್ತಡ ಬಿತ್ತು. ಸರ್ಕಾರ ಕೂಡ ಇಲ್ಲಿ ನೋಡಿ, ನಾನು ಹೇಳುವಂತದ್ದು, ಸರ್ಕಾರ ಪದೇ ಪದೇ ಅಧ್ಯಯನ ಸಮಿತಿ ಮಾಡುವಂತದ್ದು, ಕಾಲಹರಣ ಮಾಡುವಂತದ್ದು, ಅವರ ಏನು ಸರ್ಕಾರ ದುಡ್ಡು ವ್ಯಯ ಮಾಡುವಂತದ್ದು, ಇದು ತಪ್ಪು. ನೋಡಿ, ಒಂದು ವ್ಯಕ್ತಿಗೆ ಹುಟ್ಟಿನಿಂದ ಒಂದು ಜಾತಿ ಬಂದ್ರೆ, ಆ ಹಿನ್ನೆಲೆ ಬಂದ್ರೆ ಅದು ಮತ್ತೆ ಮತ್ತೆ ಬದಲಾಗುತ್ತದು. ಇವರು ಮತ್ತೆ ಮತ್ತೆ ಅಧ್ಯಯನ ಮಾಡಿದಾಗ ಮೊದಲು ಏನು ಅಧ್ಯಯನ ಮಾಡಿದೆ, ಏನು ಸಾಬೀತಾಗಿದೆ, ಅದೇ ಇರ್ಬೇಕು ವಿನಃ ಮತ್ತೆ ಅವನ ಜಾತಿ ಬದಲಾಗುತ್ತಾ? ಅದು ಬದಲಾಗಲ್ಲ. ಸರ್ಕಾರ ಕೂಡ ಅರ್ಥ ಮಾಡ್ಕೊಳ್ಬೇಕು. ಸರ್ಕಾರದ ಕಾಲಬುಡದಲ್ಲೇ ಅಧ್ಯಯನ ವರದಿ ಇದೆ. ಸಮಾಜ ಕಲ್ಯಾಣ ಇಲಾಖೆಯಲ್ಲಿ 2002ರಲ್ಲಿ ಮಾಡಿದಂತ ಅಧ್ಯಯನದ ವರದಿ ಇದೆ. ಈಗಿರುವಾಗ ನೋಡಿ, ಸರ್ಕಾರವನ್ನು ನೋಡಿ ದ್ವಂದ್ವ ನೀತಿಯನ್ನು ಅನುಸರಣೆ ಮಾಡ್ತಾ ಇದೆ. ಈಗಿರುವಾಗ ಮತ್ತೆ ಅವರು ಅಧ್ಯಯನ ಸಮಿತಿಯನ್ನು ಯಾಕೆ ಮಾಡಬೇಕಿತ್ತು? ತಪ್ಪಲ್ವ ಅವರು ಮಾಡಿದ್ದು? ಮತ್ತೆ ಈಗ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಯವರು ಕೂಡ ಇದಕ್ಕೆ ಕರೆಕ್ಟ್ ಆದಂತಹ ಒಂದು ಉತ್ತರನ ಕೊಡಬೇಕು. ಏನಂತ ಹೇಳಿದ್ರೆ, ಹಿಂದಿನ ಸರ್ಕಾರ ಮಾಡಿದಂತಹ ವರದಿಯನ್ನು ಇವರು ಯಾಕೆ ಒಪ್ಪಬೇಕು? ಯಾಕೆ ಈ ರೀತಿಯಾದ ದ್ವಂದ್ವ ನೀತಿಯನ್ನು ಮಾಡಬೇಕು? ಆಗಿನ ಸರ್ಕಾರ ಮಾಡಿದ್ದನ್ನು ಈಗಿನ ಸರ್ಕಾರ ಹೇಳ್ಬೇಕು, ಅದು ತಪ್ಪಾಗಿದೆ ಅಂತ ಹೇಳಿ. ನಾವಿಲ್ಲಿ ಹೇಳುವಂತದ್ದು ಹಿಂದಿನ ವರದಿ ಏನಿದೆ, ಪ್ರೊಫೆಸರ್ HK. Bhat ಅವರು ಮಾಡಿದಂತಹ ಅಧ್ಯಯನದ ವರದಿ, ಅದನ್ನೇ ಅಂಗೀಕಾರ ಮಾಡಬೇಕು, ಅದನ್ನೇ ಎತ್ತಿ ಇಡಬೇಕು. ಮತ್ತೆ ಪದೇ ಪದೇ ವರದಿಯನ್ನ ಮಾಡ್ಲಿಕ್ಕೆ ಹೋಗ್ಬಾರ್ದು ಒಂದು. ಮತ್ತೆ ಸರ್ಕಾರ ಈ ರೀತಿಯಾಗಿ ನೋಡಿ, ಇಲ್ಲಿ ವೋಟ್ ಬ್ಯಾಂಕ್ ರಾಜಕಾರಣ ನಾನು ಹೇಳುವಂತದ್ದು, ಇದು ಚುನಾವಣೆ ಪರ್ವ, ಇದು ಕಾಲ ಇದು, ಆದ್ರೂ ಕೂಡ ಹೇಳ್ಬಾರ್ದು, ನಾವು ಹೇಳಲೇಬೇಕು ಇದನ್ನ. ಯಾಕಂತ ಹೇಳಿದ್ರೆ ಸರ್ಕಾರ ನಿರ್ದಿಷ್ಟವಾದಂತಹ ಒಂದು ವಿಚಾರಕ್ಕೆ ಬರಬೇಕು, ಬರ್ಲಿಕ್ಕೆ ಸಾಧ್ಯ ಆಗದಿದ್ದರೆ ಇದು ಏನು, ಇದು ವೋಟ್ ಬ್ಯಾಂಕ್ ರಾಜಕಾರಣ ಅಲ್ವಾ? ಇದು ಕಣ್ಣಿಗೆ ಕಾಣುದಿಲ್ಲ ನಮಗೆ. ಅವರನ್ನ ಸಂತುಷ್ಟ ಪಡಿಸ್ಲಿಕ್ಕೋಸ್ಕರ ಇವರು ಮತ್ತೆ ಮತ್ತೆ ಓಲೈಕೆ ಮಾಡುವಂತದ್ದು. ಇವರು ಸ್ಪಷ್ಟವಾಗಿ ಹೇಳಲೇಬೇಕು. ಯಾಕೆ ಹೆದರುವಂತ ಸರ್ಕಾರ ಹೆದರಲೇಬಾರ್ದು, ಸರ್ಕಾರ ಸ್ಪಷ್ಟವಾಗಿ ಹೇಳಲೇಬೇಕು. ಹಾಗಾಗಿ ಅವರು ಹೇಳಕ್ಕೆ ಸಾಧ್ಯ ಆಗದಿದ್ರೆ ಖಂಡಿತ ಕೂಡ ಈ ರಾಜ್ಯದ ದಲಿತ ಸಮುದಾಯ ಇದನ್ನ ಸುಮ್ಮನೆ ಬಿಡುವಂತ ಪ್ರಶ್ನೆ ಇಲ್ಲ. ನಾವು ರಾಜ್ಯವ್ಯಾಪಿ ಇದನ್ನ ಹೋರಾಟ ಮಾಡ್ತೇವೆ ನಾವು. ಯಾಕಂತ ಹೇಳಿದ್ರೆ ನಮ್ಗೆ ಕೂಡ ಸಾಕಾಗಿದೆ ನೋಡಿ. ಇವತ್ತು ಮೀನುಗಾರ ಮೊಗೇರು ಮಾತ್ರ ಅಲ್ಲ, ಬೇಡ ಜಂಗಮ ಹೆಸರಿನಲ್ಲಿ ಅವ್ರು ಮಾಡುವಂತದ್ದು. ಈಗ ಕುರುಬರನ್ನು ಕೂಡ ಪರಿಶಿಷ್ಟ ಜಾತಿಗೆ ಸೇರಿಸಿಕೊಳ್ಳಿಕ್ಕೆ ಒಂದು ಪ್ರಸ್ತಾವನೆ ಹೋಗಿದೆ, ಕುರುಬರು ಕೂಡ ಇಲ್ಲಿ ಬರ್ಬೇಕಂತ ಹೇಳಿ. ಬೇರೆ ಬೇರೆ ಜಾತಿಯವರು ಈ ತರ ಒಂದು ಎಂತ ಹೇಳ್ತಾರೆ, ಸಾಮಾಜಿಕವಾಗಿ ಅವರು ಸ್ಪೃಶ್ಯ ಜನಾಂಗ, ಅಸ್ಪೃಶ್ಯತೆ ಸಿಗ್ತಕ್ಕಂತಹ ಒಂದು ಸವಲತ್ತಿದೆ ಅಂತ ಹೇಳಿ ಇಲ್ಲಿ ಕನ್ನ ಹಾಕ್ಲಿಕ್ಕೆ ಬರುವಂತದ್ದು ಅದು ಸರಿಯಲ್ಲ. ಹಾಗಾಗಿ ಮತ್ತೆ ನಾವು ಇಲ್ಲಿ ಹೋಗ್ಬೇಕು. ನಿಜವಾಗಿ ಕೂಡ ಮೀಸಲಾತಿಯ ಪರಿಕಲ್ಪನೆ ಏನಂತ ಹೇಳಿದ್ರೆ, ಸಾಮಾಜಿಕವಾಗಿ ಯಾರು ತುಳಿತಕ್ಕೊಳಗಾಗಿದ್ದಾರೆ, ಅಸ್ಪೃಶ್ಯತೆಯಲ್ಲಿ ಯಾರು ಬಳಲ್ತಾ ಇದ್ದಾರೆ ಅಂತಹ ಜನಾಂಗಕ್ಕೆ ಒಂದು ಊರುಗೋಲಿನ ವ್ಯವಸ್ಥೆಯನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾಡಿಕೊಟ್ಟಿರುವಂತದ್ದು. ಇದರ ಪರಿಕಲ್ಪನೆಯನ್ನ ಅರ್ಥ ಮಾಡದೆ ಎಲ್ಲಾ ಜಾತಿ ಕೂಡ ಶಿಕ್ಷಿತ ಜಾತಿಗೆ ಸರ್ಟಿಫಿಕೇಟ್ ಅನ್ನು ಕೊಡ್ಲಿಕ್ಕೆ ಸರ್ಕಾರ ವರದಿಯನ್ನು ಮಾಡುವಂತದ್ದು, ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡುವಂತದ್ದು, ಇದು ನಿಲ್ಬೇಕು. ಈಗ ನಾವು ಈ ಒಂದು ಗೋಷ್ಠಿಯನ್ನ ಕರೆದಿರುವಂತಹ ಮುಖ್ಯ ಉದ್ದೇಶ ಏನಂತ ಹೇಳಿದ್ರೆ, ಉತ್ತರ ಕನ್ನಡ ಜಿಲ್ಲೆಯಲ್ಲಿರುವಂತಹ ಮೀನುಗಾರ ಪ್ರವೃತ್ತಿಯ ಮೊಗವೀರ ಸಮುದಾಯದವರು ಮೊಗೇರ್ ಸರ್ಟಿಫಿಕೇಟ್ ಅನ್ನ ಮಾಡಿಕೊಂಡು, ಅಂದ್ರೆ ನಮ್ಮ SC ST ಹೆಸರಿನಲ್ಲಿ ಹಲವಾರು ವರ್ಷಗಳಿಂದ ಅವರು ಸುಳ್ಳು ಜಾತಿ ಪ್ರಮಾಣ ಪತ್ರವನ್ನ ಪಡ್ಕೊಂಡು ಈ ರೀತಿಯಾಗಿ ನಮ್ಮ ಮೀಸಲಾತಿ ಹಕ್ಕನ್ನ ಕಸಿದುಕೊಂಡಿದ್ದಾರೆ. ಇದರ ವಿರುದ್ಧ ಸುದೀರ್ಘವಾದಂತಹ ಒಂದು 30-35 ವರ್ಷಗಳ ಹೋರಾಟ ಅಲ್ಲಿ ನಡೀತಾ ಉಂಟು. ನಮ್ಮ ಜಿಲ್ಲೆಯಲ್ಲಿ ಕೂಡ ಅದಕ್ಕೆ ಪ್ರತಿರೂಪವಾಗಿ ನಮ್ಮ ಜಿಲ್ಲೆಯಲ್ಲಿ ಕೂಡ ಹೋರಾಟ ಆಗ್ತಾ ಇದೆ. ಈಗ ಏನಂತ ಹೇಳಿದ್ರೆ, ಕಳೆದ ಬಾರಿ ಕರ್ನಾಟಕ ಸರ್ಕಾರ 22ನೇ ಇಸವಿಯಲ್ಲಿ ಅಂದ್ರೆ ಜೂನ್ ತಿಂಗಳಲ್ಲಿ ಒಂದು ಅಧ್ಯಯನ ಸಮಿತಿಯನ್ನ ಮತ್ತೊಮ್ಮೆ ಮಾಡಿತ್ತು. ಅಧ್ಯಯನ ಸಮಿತಿ ಅಂದ್ರೆ ಪರಿಶಿಷ್ಟ ಜಾತಿಯ ಮೊಗೇರರಿಗೆ ಈ ಹಿಂದೆ ಏನು ಮೀಸಲಾತಿ ಸೌಲಭ್ಯ ಸಿಗ್ತಾ ಇತ್ತು ಅದು ನಿಲುಗಡೆ ಆಗಿದೆ. ಅದನ್ನ ಮತ್ತೆ ಮರುಸ್ಥಾಪಿಸಬೇಕು. ಮತ್ತೆ ಜಾತಿ ಪ್ರಮಾಣ ಪತ್ರ ನೀಡುವಲ್ಲಿ ಯಾವ ರೀತಿಯಾದಂತಹ ತೊಡಕುಗಳಿದ್ದಾವೆ ಅದನ್ನು ಸರಿಪಡಿಸುವ ಸಲುವಾಗಿ ಅಂತ ಹೇಳಿ ಒಂದು ಅಧ್ಯಯನ ಸಮಿತಿಯನ್ನ ಮಾಡಿಕೊಂಡಿತ್ತು. ಅದು ಭಟ್ಕಳದ ಮೀನುಗಾರ ಮೊಗೇರ ಸಮುದಾಯವನ್ನ ಉಲ್ಲೇಖಿಸಿ ಮಾಡಿರುವಂತದ್ದು ಅಧ್ಯಯನ ಸಮಿತಿಯನ್ನ ಮಾಡಿಕೊಂಡಿತ್ತು. ಈ ಅಧ್ಯಯನ ಸಮಿತಿ ಒಂದು ಮೊನ್ನೆ ವರದಿಯನ್ನ ಕೊಟ್ಟಿತ್ತು. ಒಂದು 15/3/2024ರಂದು ಸರ್ಕಾರಕ್ಕೆ ಒಂದು ವರದಿಯನ್ನ ಕೊಟ್ಟಿದೆ. ಆ ವರದಿ ಕೊಡುವಾಗಲೂ ಕೂಡ ಅದನ್ನು ಮತ್ತೆ ಪುನರುಚ್ಚಾರ ಮಾಡಿದ್ದಾರೆ. ಈ ಅಧ್ಯಯನ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂತಹ ಮೈಸೂರಿನ ಪ್ರಾದೇಶಿಕ ಆಯುಕ್ತರಾಗಿರ್ತಕ್ಕಂತಹ JC Prakash ರವರು ಇದರ ಅಧ್ಯಕ್ಷರಾಗಿದ್ದಾರೆ. ಅವರು ಒಂದು ಇದರಲ್ಲಿ ಅವರು ವರದಿಯನ್ನು ಕೊಡುವಾಗಲೂ ಕೂಡ ಸ್ಪಷ್ಟವಾಗಿ ಹೇಳಿದ್ದಾರೆ, ಮೀನುಗಾರ ಮೊಗೇರರಿಗೆ ಈ ರೀತಿ ಅನ್ಯಾಯ ಆಗಿದೆ ಅಂತ ಹೇಳಿ. ಅದಕ್ಕಾಗಿ ನಾವು ಅದನ್ನು ಒಪ್ತಾ ಇಲ್ಲ, ನಾವು ಅದನ್ನು ವಿರೋಧ ಮಾಡ್ತಾ ಇದ್ದೇವೆ. ಮತ್ತೆ ಸರ್ಕಾರ ಕೂಡ ಈ ರೀತಿಯಾಗಿ ನಾವು ಒಂದು ಮನವಿಯನ್ನ ಮಾಡುವ ಒಂದು ಕೆಲಸವನ್ನು ಕೂಡ ಮಾಡ್ತಾ ಇದ್ದೇವೆ. ಹಾಗಾಗಿ ಈ
ಆದರೆ ಈ ಜಾತಿ ಆಧಾರಿತ ಮೀಸಲಾತಿಯು 1956ರಿಂದ ಅದು ಈ ದೇಶದಲ್ಲಿ ಪ್ರಚಲಿತದಲ್ಲಿದೆ. ಇವತ್ತು ಏನಾಗಿದೆ ಅಂದರೆ, ಈ ಪರಿಶಿಷ್ಟ ಜಾತಿ ಮತ್ತು ಪಂಗಡಕ್ಕೆ ಮೀಸಲಾತಿಗೆ ಮೂಲದಂಡ ಇರುವಂಥದ್ದು ಯಾವುದು? ಸಾಮಾಜಿಕ, ಆರ್ಥಿಕ ಮತ್ತು ಶೈಕ್ಷಣಿಕ, ಅದರಲ್ಲೂ ಕೂಡ ಅನ್ಟಚಬಿಲಿಟಿ ಪ್ರಾಕ್ಟೀಸ್. ಇದರ ಆಧಾರದ ಮೇಲೆ ಮೀಸಲಾತಿಯನ್ನು SC ST ಕೊಟ್ಟಿದ್ದಾರೆ. ಆದರೆ ಏನಾಗಿದೆ ಅಂದರೆ, ಇವತ್ತಿಗೆ ಪರಿಸ್ಥಿತಿ ಇವತ್ತಲ್ಲ, ಬಹಳ ಸಮಯದಿಂದ ಯಾರು ಪರಿಶಿಷ್ಟ ಅಲ್ಲದಂತ ಸ್ಪೃಶ್ಯ ಜನಾಂಗದವರು ಈ ಸುಳ್ಳು ಜಾತಿ ಪ್ರಮಾಣ ಪತ್ರವನ್ನು ಪಡೆದು ಈ ಥರದ ವಂಚನೆ ಮಾಡುತ್ತಾ ಬಂದಿರುವಂಥ ಬಹಳಷ್ಟು ಘಟನೆಗಳಿವೆ. ರಾಮಕೃಷ್ಣ ಹೆಗಡೆ ಮುಖ್ಯಮಂತ್ರಿ ಆಗಿದ್ದರೂ ಕೂಡ ಸುಮಾರು 10,000 ಬೋಗಸ್ ಸರ್ಟಿಫಿಕೇಟ್ ಆಗಿದೆ. ಆದರೆ ಅದರ ಆ ಸಂದರ್ಭದಲ್ಲೂ ಕೂಡ ಸರಿಯಾದಂಥ ಕ್ರಮ ತಗೊಳ್ಳಿಲ್ಲ. ಕೊನೆಗೆ ಏನು ಮಾಡಿದ್ರೆ ಪ್ರಮೋಷನ್ಸ್ಗಳೆಲ್ಲ ಸ್ಟಾಪ್ ಆಗಿರುತ್ತೆ ಹೊರತು ಅವರನ್ನು ಎಲ್ಲಿ ಕೆಲಸಕ್ಕೆ ಕಿತ್ತಾಕಿದ ನಿದರ್ಶನಗಳಿವೆ. ಈಗ ನಮ್ಮ ಈ ದಕ್ಷಿಣ ಕನ್ನಡದ ಮತ್ತು ಉಡುಪಿ ಪ್ರದೇಶದ ನಮ್ಮ SC ಲಿಸ್ಟಲ್ಲಿ 78ನೇ ಸೀರಿಯಲಲ್ಲಿ ಮುಗೇರ ಅಂತ ಸಬ್ ಕ್ಯಾಸ್ಟ್ ಇದೆ. ಇದು ಬೇರೆ ಬೇರೆ, ಈಗ ಉದಾಹರಣೆ ಕೊಳ್ಳೇಗಾಲದಲ್ಲಿ ಕೂಡ ಅಲ್ಲಿ ಕೆಲಸದ ನಿಮಿತ್ತ ಆ ಕಡೆ ಹೋದವರು, ಏನೋ ರಸ್ತೆ ಕೆಲಸ, ಕಾರ್ಮಿಕ ಕೆಲಸ ಈ ಕಡೆ ಹೋದವರು ಅಲ್ಲೇ ಇದ್ದಾರೆ. ಇಂಥ ಸ್ಥಿತಿಯಲ್ಲಿ ಏನು ಮಾಡಿದೆ ಸರ್ಕಾರ, ಅದಕ್ಕೆ ಏರಿಯಾ ರಿಸ್ಟ್ರಿಕ್ಷನ್ ನಿರ್ಬಂಧಗಳಿವೆ. ಈ ಅಂದರೆ ಆಯಾ ಜಿಲ್ಲೆಯಲ್ಲೇ ಜಾತಿ ಪ್ರಮಾಣ ಪತ್ರವನ್ನು ಕೊಡ್ಲಿಕ್ಕೆ ಅವಕಾಶ ಇರುವಂಥದ್ದು. ಅದನ್ನು 1070ರಲ್ಲಿ ಅದನ್ನು ಆ ನಿರ್ಬಂಧ ಏರಿಯಾ ರಿಸ್ಟ್ರಿಕ್ಷನ್ ತೆಗೆದುಹಾಕಿದ್ರು. ತೆಗೆದುಹಾಕಿದ ಮೇಲೆ ಏನಾಯ್ತು ಅಂದ್ರೆ, ನಮ್ಮ ಉತ್ತರ ಕನ್ನಡದಲ್ಲಿರುವಂಥ ಮೊಗವೀರರು, ಅದು ಮೊಗೇರ ಮೊಗವೀರರು, ಅವರು ಮೀನು ಹಿಡಿಯುವ ಪ್ರವೃತ್ತಿಯವರು. ಇಲ್ಲಿರುವಂಥ ಮೊಗೇರರು ಮೊಲಬೇಟೆ ಆಡುವವರು. ಇವರ ಹೆಸರಲ್ಲಿ ಅವ್ರು ಏನ್ ಮಾಡಿದಾರೆ ಅಂದ್ರೆ, ಮೊಗೇರ ಹೆಸರಲ್ಲಿ ಈ ಜಾತಿ ಪ್ರಮಾಣ ಪತ್ರವನ್ನ ಅಲ್ಲಿ ಪಡೆಯಲಿಕ್ಕೆ ಶುರುವಾಗಿದೆ. ಇದರಿಂದಾಗಿ ಅವರು ಬೇರೆ ಬೇರೆ ಉನ್ನತ ಹುದ್ದೆಗಳಿಗೆ ನ್ಯಾಯಾಂಗದಲ್ಲಿ ಕೂಡ ಉನ್ನತ ಹುದ್ದೆ ಪಡೆದಿದ್ದಾರೆ. ಹಾಗೆಯೇ ಸರ್ಕಾರದ ಮೆಡಿಕಲ್ ಇಂಜಿನಿಯರಿಂಗ್ ಸೀಟ್ ಪಡೆದಿದ್ದಾರೆ. ಹಾಗೆಯೇ ಸರ್ಕಾರದ ಬೇರೆ ಬೇರೆ ಹುದ್ದೆಗಳಲ್ಲಿ ಸಾಕಷ್ಟು ಹುದ್ದೆಗಳನ್ನು ಪಡೆದಿದ್ದಾರೆ. ಇದರ ಬಗ್ಗೆ ಅಲ್ಲಿಯ ಸಂಘಟನೆಯವರು ಮತ್ತು ಇಲ್ಲಿಯವರು ಕೂಡ ಹೋರಾಟ ಮಾಡಿದ ನಿಮಿತ್ತ 2002ರಲ್ಲಿ ಆಗಿದ್ದ ಸರ್ಕಾರಕ್ಕೆ ಒತ್ತಡ ಮಾಡಿದ ಮೇಲೆ ಒಂದು ಅಧ್ಯಯನ ಸಮಿತಿಯನ್ನ ಮಾಡ್ತಾರೆ. ಅಧ್ಯಯನ ಸಮಿತಿಯನ್ನ ಏನು ನಮ್ಮ ಸಮಾಜ ಕಲ್ಯಾಣ ಇಲಾಖೆ ಅಂಗಸಂಸ್ಥೆಯಾದ ಡಾಕ್ಟರ್ BR Ambedkar ಸಂಶೋಧನಾ ಸಂಸ್ಥೆಯು ಅದರ ನೇತೃತ್ವದಲ್ಲಿ ಪ್ರೊಫೆಸರ್ HK Bhat ಅವರ ನೇತೃತ್ವದಲ್ಲಿ ಅಧ್ಯಯನ ಸಂಸ್ಥೆಯನ್ನ ತಜ್ಞರನ್ನು ಮಾಡಿರ್ತಾರೆ. ಅವರು ಅಧ್ಯಯನ ಮಾಡಿ 2005ರಲ್ಲಿ ಅವರು ಸರ್ಕಾರಕ್ಕೆ ರಿಪೋರ್ಟ್ ಸಲ್ಲಿಸಿದ್ದಾರೆ, ವರದಿ ಸಲ್ಲಿಸಿದ್ದಾರೆ. ಅದು 2007ರಲ್ಲಿ ಅಂಗೀಕಾರ ಆಗಿರುತ್ತೆ. 2010ರಲ್ಲಿ ಈ ಮೊಗವೀರ ಏನು ಮೀನುಗಾರ ಮೊಗವೀರರಿಗೆ ಜಾತಿ ಪ್ರಮಾಣ ಪತ್ರ ಕೊಡುವುದನ್ನು ಅವರು ನಿಲ್ಲಿಸಿದರು. ಇದರಿಂದಾಗಿ ಸದ್ಯಕ್ಕೆ ಅಲ್ಲಿ ಜಾತಿ ಪ್ರಮಾಣ ಪತ್ರದ ಸಮಸ್ಯೆ ಅಲ್ಲಿ ಬೇರೆಯವರಿಗೆ ಕೊಡುವಂಥದ್ದು ಸ್ಟಾಪ್ ಆಗಿದೆ, ಯಾರಿಗೆ? ಮೊಗವೀರರು. ಆಮೇಲೆ ಈಗ ಏನಾಗಿದೆ ಅಂದ್ರೆ ಪುನಃ ಅವರು ರಾಜಕೀಯ ಪ್ರಭಾವ ಮತ್ತು ಬೇರೆ ಬೇರೆ ರೀತಿಯ ಪ್ರತಿಭಟನೆಗಳ ಮೂಲಕ ಈ ಸರ್ಕಾರಕ್ಕೆ ಪುನಃ ಒತ್ತಡ ತಂದಿದ್ದಾರೆ ಅವರು. ಜೊತೆಗೆ ಮೊಗವೀರ ಮೀನುಗಾರರದ್ದು ಪ್ರವರ್ಗ 1ರಲ್ಲಿ ಹಿಂದುಳಿದ ಪಟ್ಟಿಯಲ್ಲಿ ಪುನಃ ಅವರು ಏನ್ ಮಾಡಿದಾರೆ ಅಂದ್ರೆ ಈಗ ಈ ಹಿಂದೆ ಅವರು ಸರ್ಕಾರಕ್ಕೆ ಪುನಃ ಒತ್ತಡ ತಂದು ಸರ್ಕಾರ ಏನ್ ಮಾಡಿದ, ಆಗ ಬಿಜೆಪಿ ಸರ್ಕಾರ ಇತ್ತು. ಬಿಜೆಪಿ ಸರ್ಕಾರ ಇದ್ದಾಗ ಅವರು ಅದಕ್ಕೆ ಇನ್ನೊಂದು ಅವರು ಏನೋ ಒಂದು ಸಮಿತಿಯನ್ನ ರಚನೆ ಮಾಡಿದರು. ಅದು ನಮ್ಮ ಇವರು ಹೇಳಿದಾಗೇನೆ JC Prakash IAS officer, ಪ್ರಾದೇಶಿಕ ಆಯುಕ್ತರು ಮೈಸೂರು ವಿಭಾಗ, ಅವರು ಅಧ್ಯಕ್ಷರಾಗಿದ್ದರು. ಇನ್ನಿತರ 4 ಮಂದಿಯನ್ನು ಒಳಗೊಂಡು ಸಮಿತಿ ಮಾಡಿ ಅವರು ಈಗಾಗಲೇ ಅವರ ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಸಿದ್ದಾರೆ ಇತ್ತೀಚೆಗೆ. ಈಗ ಈ ವರದಿಯನ್ನು ಸಲ್ಲಿಸಿ ಏನಾಗಿದೆ ಅಂದ್ರೆ, ಹಿಂದಿನ ಕೊಟ್ಟಂತ ರಿಪೋರ್ಟ್ ಕರೆಕ್ಟ್ ಆಗಿತ್ತು, ಹಿಂದೆ ಕೊಟ್ಟಂತ ವರದಿ ಇತ್ತಲ್ಲ ಅದು ಸಮರ್ಪಕವಾಗಿತ್ತು. ಇದು ಪುನಃ ಸಲ್ಲಿಸಿರುವಂಥದ್ದು ಒಂಥರ ರಾಜಕೀಯ ಪ್ರೇರಿತವಾದ ಒತ್ತಡದ ಮೇಲೆ ಆಗಿರುವಂಥದ್ದು. ಆದ್ದರಿಂದ ಈಗ ಸಲ್ಲಿಸಿರುವಂತ ಈ ವರದಿ ಇದೆಲ್ಲ ಸರ್ಕಾರ ಅದನ್ನ ಯಾವುದೇ ಕಾರಣ ಗಣನೆಗೆ ತೆಗೆದುಕೊಳ್ಳದೆ ಹಿಂದೆ ಏನು HK Bhat ಅವರ ಪ್ರೊಫೆಸರ್ HK Bhat ಅವರ ನೇತೃತ್ವದಲ್ಲಿ ಕೊಟ್ಟಂತ ವರದಿ ಇತ್ತಲ್ಲ ಅದನ್ನೇ ಮುಂದುವರಿಸಬೇಕು ಅಂತ ನಮ್ಮ ಈ ಪತ್ರಿಕಾಗೋಷ್ಠಿ ಮೂಲಕ ನಮ್ಮ ಈ ಪ್ರಮುಖವಾದಂತ ಒಂದು ಬೇಡಿಕೆ ಒತ್ತಾಯ. ಮುಂದೆ ಅವಿಭಾಜ್ಯ ದಕ್ಷಿಣ ಕನ್ನಡ ಹಾಗೂ ಕೊಳ್ಳೇಗಾಲದ ಮೊಲ ಬೇಟೆಯಾಡುವ ಪರಿಶಿಷ್ಟ ಜಾತಿಯ ಮೊಗವೀರರು, ಅಂದ್ರೆ ಇಲ್ಲಿ ಮೊಲ ಬೇಟೆಯಾಡುವವರು, ಅವರು ಮೀನು ಹಿಡಿಯುವವರು, ಅವರ ಕುಲಕಸಬು ಮೀನುಗಾರಿಕೆ, ಇವರ ಕುಲಕಸಬು ಮೊಗವೀರ ಸಮುದಾಯದ್ದು ಇಲ್ಲಿ ಮೊಲ ಬೇಟೆಯಾಡುವಂಥದ್ದು.
ಅವರದ್ದು ಆರಾಧ್ಯ ದೈವ ತಿರುಪತಿ ತಿಮ್ಮಪ್ಪ ಹಾಗೂ ಮಹಾಸತಿ ದೇವರು. ಇಲ್ಲಿ ಆರಾಧನೆ ಮಾಡುವಂಥದ್ದು ಭೂತಾರಾಧನೆ, ದೈವಾರಾಧನೆ. ಅವರು ಹೆಣಗಳನ್ನ ಸುಡುತ್ತಾರೆ, ಇವರು ಹೆಣಗಳನ್ನು ಹೂಳುವಂಥದ್ದು,
ಯಾರು ಮುಗಿಯದವರು ಹೆಣ ಯಾರು
ಉಣ್ತಾರೆ. ಮುಗೇರ ಇಲ್ಲಿ ಒರಿಜಿನಲ್ ದಕ್ಷಿಣ ಕನ್ನಡ ವಿಭಜನೆ ಇರುವಂತಹ ಮುಗೇರು
ಹೂಳ್ತಾರೆ, ಹೂಳುವಂಥ ಪದ್ಧತಿ.
ಹೂಳುದು
ಹೂಳುವುದು, ಹೆಣ ಹೂಳುವುದು ಮೊದಲಿಂದ ಅವರು ಸುಡ್ತಾರೆ.
ಹೌದು ಹೌದು. ಮತ್ತೆ ಮದುವೆಯಲ್ಲಿ ಹೆಣ್ಣನ್ನ ತಂದೆ ತಾಯಿ ದಾರಿ ಕೊಡುವಂತ ಪದ್ಧತಿ ಅವರ ಯಾರ ಮೀನುಗಾರ.
ಮೀನುಗಾರ ಮುಗಿಯೋದು
ಇಲ್ಲಿ ಮುಗೇರ ಸಮುದಾಯದಲ್ಲಿರುವಂಥದ್ದು, ಎಸ್ ಎ ಮುಗೇರ ಸಮುದಾಯದಲ್ಲಿ ಹೆಣ್ಣನ್ನು ಸೋದರ ಮಾವ ದಾರಿ ಎಳೆದುಕೊಳ್ಳುವಂಥದ್ದು. ಮತ್ತೆ ಅವರ ದೈಹಿಕ ಅಂತ ಇದು ಲಕ್ಷಣ, ಅವರು ಗೋಧಿ ಮೈ ಬಣ್ಣದವರಾಗಿದ್ದು ದಡಕಾಯರಾಗಿರ್ತಾರೆ, ಗಟ್ಟಿಮುಟ್ಟಾಗಿರ್ತಾರೆ. ಇಲ್ಲಿ ಮುಗೇರರು ಮೈ ಬಣ್ಣ ಕಪ್ಪು ಉಳ್ಳವರಾಗಿದ್ದು ದಡಕಾಯರಾಗಿ ಇರುವುದಿಲ್ಲ ಅವರು. ಇವರ ಕುಲ, ಅವರ ಈ ಕುಲಕಸಬು ಕುಲ ಕಸಬಿನ ಗುರುತಾಗಿ ಬಿಲ್ಲು ಪಾಳಗಳನ್ನು ಮನೆಯಲ್ಲಿ ಇಟ್ಟುಕೊಂಡಿರುವುದಿಲ್ಲ ಯಾರು ಅಲ್ಲಿಯ ಮೊಗವೀರರು. ಹೌದು, ಇವರು ಕುಲ ಕಸಬಿನ ಗುರುತಾಗಿ ಬಿಲ್ಲು ಬಾಳಗಳು ಇವರ ಮನೆಯಲ್ಲಿ ಇಟ್ಕೊಂಡಿರ್ತಾರೆ ಯಾರು ಇಲ್ಲಿಯ ಮೊಗೇರರು. 1976ಕ್ಕಿಂತ ಪೂರ್ವದಲ್ಲಿ ಪರಿಶಿಷ್ಟ ಜಾತಿಯ ಸೌಲಭ್ಯಗಳು ಪಡೆಯುತ್ತಿರಲಿಲ್ಲ. ಅಂದ್ರೆ ಆವಾಗ ಏರಿಯಾ ರಿಸ್ಟ್ರಿಕ್ಷನ್ ಪಡೆಯಲಿಕ್ಕಾಗಲಿಲ್ಲ. 1952 ಪರಿಶಿಷ್ಟ ಜಾತಿಯ ಜನರಿಗಿರುವ ಸೌಲಭ್ಯಗಳನ್ನು ಅವರು ಪಡೆಯುತ್ತಿದ್ದಾರೆ ಯಾರು ಇಲ್ಲಿಯ ಮುಗೇರು. 52ರಲ್ಲಿ ಕೂಡ ಈ SC ಸೌಲಭ್ಯಗಳನ್ನು ಇಲ್ಲಿಯ ಅನ್ಟಚಬಲ್ ಮೊಗೇರರು ಪಡೀತಾ ಬಂದಿದ್ದಾರೆ. ಇದು ಅದರಲ್ಲಿರುವಂಥ ಏನು ಅವರಿಗಿರುವಂಥ ವ್ಯತ್ಯಾಸ.
ವ್ಯತ್ಯಾಸ ಸರ್. ಏನಂತ ಹೇಳಿದ್ರೆ ಅವರು ನೋಡಿ ಮೀಸಲಾತಿ ಎಲ್ಲಾ ಸೌಲಭ್ಯವನ್ನು ಅವರು ಪಡ್ಕೊಂಡ್ರು ಅಲ್ಲಿ ಉತ್ತರ ಕನ್ನಡದಲ್ಲಿ. ನೋಡಿ ಎಲ್ಲಿವರೆಗೆ ಅಂತ ಹೇಳಿದ್ರೆ ನಮಗೆ ಮೀನುಗಾರಿಕೆ ಮಾಡ್ಲಿಕ್ಕೆ 1.5 ಕೋಟಿಯ ಅನುದಾನ ಉಂಟು ನಮಗೆ ಬೋಟ್ ಖರೀದಿ ಮಾಡ್ಲಿಕ್ಕೆ, ಅದನ್ನು ತಕೊಂಡ್ರು. ಆಮೇಲೆ ಶಿಕ್ಷಣ ಇಲಾಖೆಯಲ್ಲಿ ಕೊಟ್ರು, ಯಾವುದು ಕಂದಾಯ ಇಲಾಖೆಯಲ್ಲಿ ಅವರು ಅಲ್ಲಿ ಬಂದ್ರು. ಆನಂತರ ರಾಜಕೀಯ ಮೀಸಲಾತಿ ಜಯವಂತ ವೈದ್ಯ ಯಾರು SC ST ಮೀಸಲಾತಿಯನ್ನ ಪಡ್ಕೊಂಡು ಬಂದಿರ್ತಕ್ಕಂತಹ ಸಚಿವರವರು.
ಬಂಗಾರಪ್ಪ ಪೀರಿಯಡ್ ಅಲ್ಲಿ ಜೈವಂತ್ ಅಂತ ಅಬಕಾರಿ ಮಂತ್ರಿ ಆಗಿದ್ರು. ಅವರು ಸಿರ್ಸಿ ಕ್ಷೇತ್ರದಿಂದ ಮೊಗೇರ್ SC certificate ಅಲ್ಲಿ ಗೆದ್ದು ಅವರು ಮಂತ್ರಿ ಆಗಿರೋದು.
ಈಗಿರುವ ಮಾಂಕಾಳ್ ವೈದ್ಯ ಈಗ ಪ್ರವರ್ಗ 1ರಲ್ಲಿ ಅವರು ಎಲೆಕ್ಟೆಡ್ ಮೆಂಬರ್ ಆಗಿ ಈಗ ಸಚಿವರಾಗಿದ್ದಾರೆ. ಈಗ ಅವರು ಹಿಂದೆ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾಗಿ ಉಪಾಧ್ಯಕ್ಷರಾದಾಗ SC certificate ನಲ್ಲಿ ಅವರು ನಾಮಿನೇಷನ್ ಮಾಡಿ ಅವರು ಗೆದ್ದು ಬಂದವರು.
ಉಪಾಧ್ಯಕ್ಷ ಮೊಗೇರ್ SC certificate ಅಲ್ಲೇ
ಈ ಪೊಲಿಟಿಕಲ್ ಕ್ಲೌಡ್
ಹೌದು ಹೌದು, ಪೊಲಿಟಿಕಲ್ ಇಂಟೆನ್ಷನ್ ಇದೆ, ಬಹಳಷ್ಟು ಇದಾಗಿದೆ.
ವಿವೇಕಾನಂದ ವೈದ್ಯ MLA ಆಗಿದ್ರು ಸಿರ್ಸಿಯಿಂದ, ಅವರು SC Mogera ಸರ್ಟಿಫಿಕೇಟ್ ಇಂದಲೇ.
ವೈದ್ಯ ಹೌದು ಹೌದು ಹೌದು
ಅಲ್ಲಿ ಇಲ್ಲಿ ವರ್ಷ ಹೊರಟು ಅದು ಆಗ್ಲಿಲ್ಲ.
ಹೌದು. ಇಲ್ಲಿ ಕೂಡ ST ಅಲ್ಲಿ ಸೇರಿಸಿಕೊಳ್ಳಿಕ್ಕೆ ಈಗ ಪ್ರಸ್ತಾವನೆ ಆಗ್ತಾ ಉಂಟು. ನಮ್ಮ ಇವರು ಶಂಕರ್ ಅವರ ನೇತೃತ್ವದಲ್ಲಿ, ಶಂಕರ್ ಅಲ್ಲ ಇವರು ಇವರು ಮುಗ್ಗರ ಭವನದ ಮುಖಂಡರು ಉಡುಪಿಯವರು, ಜಿ ಶಂಕರ್ ಅಲ್ವಾ? ಜಿ ಶಂಕರ್ ಅಲ್ಲ, ಅಲ್ಲ ಜಿ ಶಂಕರ್ ಅಲ್ಲ ಇವರು ಅಲ್ಲಿ ಅಲ್ಲ, ಹೌದು, ಆಗ್ತಾ ಉಂಟು ಇಲ್ಲಿ ಸರ್.
ಮಂಕಾಳ
ಹಾಗಾಗಿ ಅವರು ಬಹಳಷ್ಟು ನಮ್ಮ ಮೀಸಲಾತಿ ಸೌಲಭ್ಯವನ್ನು ಬಳಸ್ಕೊಂಡ್ರು, ಅವರು ದೋಚಿದ್ರು. ಹಾಗಾಗಿ ಸಸ್ಟೈನ್ ಆಗಿದ್ದಾರೆ, ಅವರು ಬಲಿಷ್ಠರಾಗಿದ್ದಾರೆ. ನಮ್ಗೇನಾಗಿದೆ, ಎಲ್ಲ 101 ಪರಿಶಿಷ್ಟ ಜಾತಿ ಏನಿದೆ, 101 ಜಾತಿ ಅವರ ತಟ್ಟೆಯಿಂದ ತೆಗೆದ್ರು ಅವರು. ಈಗ ಇಲ್ಲಿ ಕೂಡ ನಾವು ಹೇಳೋ ಪ್ರಶ್ನೆ ಕರೆಕ್ಟ್ ಇದೆ, ಕೇವಲ ಮೊಗೇರ ಸಮುದಾಯಕ್ಕೆ ಮಾತ್ರ ಅಲ್ಲ ಇಲ್ಲಿ ಅನ್ಯಾಯ ಆಗುವಂತದ್ದು, 101 ಜಾತಿ SC ಕೂಡ ಅನ್ಯಾಯ ಆಗ್ತದೆ.
ಈಗ ಉತ್ತರ ಕನ್ನಡ
ಹಾಗಾಗಿ ಎಲ್ಲರೂ ಕೂಡ ಅದನ್ನು ಅರ್ಥಕೊಳ್ಬೇಕು ಅಂತ ನಾನು ಹೇಳಿಕೆ ಬಯಸ್ತೇನೆ.
ಒಂದ್ಸರಿ ಈಗ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಎಷ್ಟು ಪ್ರಮಾಣ ಪತ್ರ ಪಡ್ಕೊಂಡಿದ್ದಾರೆ?
ಒಂದು
ಮತ್ತೆ ಆ ದಿವಸ ನೀವು ಹೇಳಿದ್ರಲ್ಲ, ಅವರ ವಿರುದ್ಧ ಕ್ರಿಮಿನಲ್ ಕೇಸ್ ಹಾಕಬೇಕು, ಮತ್ತೆ ಅವರೇನ ಉದ್ಯೋಗ ಪಡೆದಿದ್ರೆ ಅದನ್ನೆಲ್ಲ ವಾಪಸ್ ಏನೆಲ್ಲ ಹೇಳಿದ್ರಲ್ಲ, ಅದೆಷ್ಟು ಜನ ಪ್ರಮಾಣ ಪತ್ರ ತಗೊಂಡಿದ್ದಾರೆ ಅಂತ ಹೇಳಿ.
ಸಾವಿರಾರು ಮಂದಿಯನ್ನು ತಗೊಂಡಿದ್ದಾರೆ, ಸಾವಿರಾರು ಮಂದಿ, 2000 ಜನ MBBS seat ಅನ್ನ ಇದು ಮಾಡಿದ್ದಾರೆ, ತಗೊಂಡಿದ್ದಾರೆ. 2000
1976ರಲ್ಲಿ ಪ್ರದೇಶಕ್ಕೆ ನಿರ್ಬಂಧ ತೆಗೆದಾಕಿದ ನಂತರ ಸಾವಿರಾರು ಜನ ತಗೊಂಡಿದ್ದಾರೆ. ಹೆಚ್ಚು ಕಡಿಮೆ ಅಂದಾಜು ಒಂದು 10,000 ಜನ ತಗೊಂಡಿರ್ಬೋದು ಅಂತ ಹೇಳ್ತಾ ಇದ್ದಾರೆ. ಬಹಳ ಜನ ಅಮೆರಿಕದಲ್ಲಿ ಡಾಕ್ಟರ್ ಆಗಿ ಹೋಗಿದ್ದಾರೆ, ಇಂಜಿನಿಯರ್ಗಳಾಗಿ ಹೋಗಿದ್ದಾರೆ. ಇದೇ ಮೊಗೇರ SC certificate basis ಮೇಲೇನೆ.
1976ರಿಂದ ಇದೆ, 2010ರಲ್ಲಿ ನಿಂತಿದೆ.
ಹೌದೌದು ಹೌದು. ಅಲ್ಲಿ ತನಕ ಒಬ್ಬನೇ ಒಬ್ಬ ಪ್ರವರ್ಗ ಒಂದರಲ್ಲಿ ಬರುವಂತ ಮೊಗೇರು ಕ್ಯಾಸ್ಟ್ ಸರ್ಟಿಫಿಕೇಟ್ SC ಅಂತ ತಗೊಂಡೇ ಇಲ್ಲ.
ತಗೊಂಡೇ ಇಲ್ಲ.
ಈಗ ಒಂದೇ ಮನೆಯಲ್ಲಿ ಪ್ರವರ್ಗ ಒಂದರಲ್ಲಿ ಸರ್ಟಿಫಿಕೇಟ್ ತಗೊಂಡಿದ್ದಾರೆ, ಮೊಗೇರ್ ಅಂತ SC certificate ಅಲ್ಲಿ ತಗೊಂಡಿದ್ದಾರೆ. ಈ ನಮ್ಮ ನೈಜ ಮೊಗೇರಿಗೆ ಸಿಗುವಂತ ಬೆನಿಫಿಟ್ಗೆ ತಟ್ಟೆಗೆ ಕೈ ಹಾಕಿದ್ದಾರೆ ಅವರು.
ಈಗ ಇವರು ಪ್ರೊಫೆಸರ್ HK Bhat ಅವರು 2010ರಲ್ಲಿ ವರದಿ ಕೊಟ್ಟಿಲ್ಲ,
ಅಲ್ಲ, 8ರಲ್ಲಿ ಕೊಟ್ಟರು ಸರ್.
2008ರಲ್ಲಿ ಅವರು
8ರಲ್ಲಿ ವರದಿ ಕೊಟ್ಟರು. ಆ ವರದಿ ಆಧರಿಸಿ 2010ರಲ್ಲಿ ನಿಲ್ಲಿಸಿದ್ರ.
ಆ 10ರಲ್ಲಿ ಅಲ್ಲ, 10ರಲ್ಲಿ ಗೌರ್ಮೆಂಟ್ ಆರ್ಡರ್ ಆಯ್ತಲ್ಲ ಸರ್, ಅವ್ರು ಕೊಟ್ಟಿದ್ರು ಹೌದು,
ಅದರ ಮೇಲೆ ಗೌರ್ಮೆಂಟ್ ಆರ್ಡರ್ ಮಾಡಿಸೋ. ಇವರು ಕಾಗೋಡು ತಿಮ್ಮಪ್ಪ ಸಮಾಜ ಕಲ್ಯಾಣ ಮಂತ್ರಿ ಆಗಿದ್ದಾಗ.
ಮತ್ತೆ ಇವರ ವರದಿ ಆಧರಿಸಿ ಕೊಡ್ಬೋದಂತ
ಈಗ ಬಿಜೆಪಿ ಸರ್ಕಾರ 2022ರಲ್ಲಿ ಹೊಸ ಅಧ್ಯಯನ ಸಮಿತಿ ಅವರ ಒತ್ತಡಕ್ಕೆ ಎಲ್ಲಾ ಕಾಂಗ್ರೆಸ್ನವರು, ಬಿಜೆಪಿ MLAಗಳು, ಅಲ್ಲಿ ಮಂತ್ರಿಗಳೆಲ್ಲ ಅವರಿಗೆ ವೋಟ್ ಬ್ಯಾಂಕಿಗಾಗಿ ಅವರಿಗೆ ಸಹಕಾರ ಕೊಡ್ತಲೇ ಇದ್ದಾರೆ. ಅವರು ಹೆಚ್ಚು ಕಡಿಮೆ ಒಂದು ವರ್ಷದಿಂದ ಅಲ್ಲಿ ಭಟ್ಕಳದಲ್ಲಿ ಅನಿರ್ದಿಷ್ಟವಾದಿ ಮುಷ್ಕರವನ್ನ ಮಾಡಿದ್ರು. ಅಲ್ಲಿ ಅನಂತ್ ಕುಮಾರ್ ಹೇಳಿದ್ರು, ಬೇರೆ ಎಲ್ಲ ಇದನ್ನ ಇದು ಮಾಡಿ. ಅದಕ್ಕೆ ಇವರು ಬಿಜೆಪಿ ಸರ್ಕಾರ ಹೊಸ ಅಧ್ಯಯನ ಸಮಿತಿಯನ್ನ ಮಾಡ್ತು. ಅಷ್ಟರಲ್ಲಿ ಸರ್ಕಾರ 2023ರಲ್ಲಿ ಬಿಜೆಪಿ ಹೋಯ್ತು. ಈಗ ಹೊಸ ಕಾಂಗ್ರೆಸ್ ಸರ್ಕಾರಕ್ಕೆ ಈಗ ಅವರಿಗೆ ಅದನ್ನ ಹೊಸದಾಗಿ ಅಧ್ಯಯನ ಮಾಡಿ, ಈಗ ಅವರ ಅಧ್ಯಯನ ಹೆಂಗ್ ಮಾಡಿದ್ದಾರೆ ಅಂದ್ರೆ, ಈಗ ನಮ್ದು ಈಗ ಇವರು ನಮ್ಮ ದೇವದಾಸ್ ಅವರು ಹೇಳಿದಂಗೆ ನಮ್ದು ಮೂಲ ಅಸ್ತ್ರ ಬಿಲ್ಲು ಬಾಣ. ಈಗಿನ ಹೊಸ ಅಧ್ಯಯನಕ್ಕೆ ಅವರೇ ಅಲ್ಲಿ ಮನಿಪ್ಯುಲೇಟ್ ಮಾಡಿ ಅವರು ಬಿಲ್ಲು ಬಾಣ ಇಟ್ಟು ನಾವು ಒರಿಜಿನಲ್ ಮೊಗೇರ್ ಅಂತ ಈ ತರ ಎಲ್ಲ ಅವರಿಗೆ ತೋರಿಸಿ ನಾವು ಒರಿಜಿನಲ್ ಮೊಗೇರ್ ಅಂತ ಈ ಮಟ್ಟ
ಈಗ ವರದಿಯನ್ನು ಸರ್ಕಾರ ಸ್ವೀಕಾರ ಮಾಡಿ ಆಗಿದೆ. ಮತ್ತೆ ಆ ವರದಿಯಲ್ಲಿ ಏನಿದೆ
ಸಿದ್ದರಾಮಯ್ಯನಿಗೆ ಕೊಟ್ಟಿದ್ದಾರೆ. ಈಗ ಹ್ಯಾಂಡ್ ಓವರ್ ಆಗಿದೆ, ಸಿದ್ದರಾಮಯ್ಯನವರಿಗೆ ಹಸ್ತಾಂತರ ಆಗಿದೆ.
ಹ್ಯಾಂಡ್ ಓವರ್ ಆಗಿದೆ, ಹಸ್ತಾಂತರ ಆಗಿದೆ, ಹಸ್ತಾಂತರ ಆಗಿದೆ.
ಅಲ್ಲಿ ಮೊನ್ನೆ ಪ್ರಜಾವಾಣಿಯಲ್ಲಿ ಒಂದು ವಿಚಾರಣೆ ಬಂದಿದೆ. ಅವರಿಗೆ ನೈಜ ನಮ್ಮ ಈಗ ಬಲ್ಲ ಅರ್ಹ ಮೂಲಗಳಿಂದ ತಿಳಿದ ವಿಚಾರ ಅಂದ್ರೆ, ಅವರಿಗೂ ಪರ್ಟಿಕ್ಯುಲರ್ ಆಗಿ ಭಟ್ಕಳದಲ್ಲಿ ಉತ್ತರ ಕನ್ನಡದಲ್ಲಿರುವಂತ ಮೊಗೇರ ಪ್ರವರ್ಗ ಒಂದರಲ್ಲಿ ಬರುವಂತ ಅವರಿಗೆ SC ಕೊಡಬಹುದು ಸರ್ಟಿಫಿಕೇಟ್ ಅಂತ ಒಂದು ಇದೆ ಅಂತ. ಇದು ಬಹಳ ಅನ್ಯಾಯ. ಇದು
ನಿಮ್ಗೆ? ಆ ವರದಿಯ ಮಾಹಿತಿ ಸಿಕ್ಕಿಲ್ಲ.
ಇಲ್ಲ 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 ಇಲ್ಲ,
ಪಬ್ಲಿಷ್ ಆಗಿದೆ.
ಪಬ್ಲಿಷ್ ಆಗಿದೆ,
ಪಬ್ಲಿಷ್ ಆಗಿಲ್ಲ,
ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ
ಸರ್ಕಾರಕ್ಕೆ ಸಬ್ಮಿಟ್ ಆಗಿದೆ.
ಹ್ಯಾಂಡ್ ಓವರ್ ಆಗಿದೆ
ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ.
ಅವ್ರಿಗೆ ಕೊಡಬೇಕು ಅಂತ ರೆಕಮೆಂಡೇಶನ್ ಇವರು ಎಂತ
ಸರ್.
ಮೀಡಿಯಾದಲ್ಲೆಲ್ಲ ಬಂದಿದೆ ಸರ್,
ಸರ್ಕಾರಕ್ಕೆ ಸಬ್ಮಿಷನ್ ಆಗಿದೆ.
ಜೆ.ಸಿ. ಪ್ರಕಾಶ್ ಅವರ ರಿಪೋರ್ಟ್
ಹೌದು
ಮೀಡಿಯಾದಲ್ಲೆಲ್ಲ ಬಂದಿದೆ ಸರ್,
ನಲ್ಲಿ
ನಿಮಿಷ, ಸರ್ಕಾರಕ್ಕೆ ಸಬ್ಮಿಷನ್ ಆಗಿದೆ.
ಮೀಡಿಯಾದಲ್ಲಿ.
ಅದರಲ್ಲಿ ಸ್ಪೆಸಿಫಿಕ್ ರೆಕಮೆಂಡೇಶನ್ ಇದೆ ತಗೋಬೇಕು ಅಂತ ಹೇಳಿ.
ಆ ರಿಪೋರ್ಟ್ ಅಲ್ಲಿ ಏನಿದೆ ಅಂತ ಇನ್ನು ಪಬ್ಲಿಷ್ ಆಗಿದ?
ನೋಡಿ ನೋಡಿ ಸರ್, ಇಲ್ಲಿ ಒಂದು ಇದುಂಟು, ನಾನು ಓದಿ ಹೇಳ ಸರ್, ದಯವಿಟ್ಟು ಒಂದು ಮಿನಿಟ್ ಗಮನಿಸಿ. ಉತ್ತರ ಕನ್ನಡ ಜಿಲ್ಲೆಯಲ್ಲಿನ ಮೊಗೇರ ಜಾತಿಯಾದವರು ಪರಿಶಿಷ್ಟ ಜಾತಿ ಪ್ರಮಾಣ ಪತ್ರವನ್ನು ಪಡೆಯುವಲ್ಲಿ ಗೊಂದಲಗಳು ಉಂಟಾಗಿದ್ದು, ಪ್ರಸ್ತುತ ಪರಿಶಿಷ್ಟ ಜಾತಿ ಪ್ರಮಾಣ ಪತ್ರವನ್ನು ನೀಡಲು ಅನುಸರಿಸುತ್ತಿರುವ ಮಾನದಂಡಗಳನ್ನು ಮುಂದುವರೆಸುವ ಅಥವಾ ಮಾರ್ಪಾಡು ಮಾಡುವ ಕುರಿತಂತೆ ಪರಿಶೀಲಿಸಲು ಪ್ರಾದೇಶಿಕ ಆಯುಕ್ತರು ಮೈಸೂರು ವಿಭಾಗ ಮೈಸೂರು ಇವರ ಅಧ್ಯಕ್ಷತೆಯಲ್ಲಿ ಸದಸ್ಯರನ್ನೊಳಗೊಂಡಂತೆ ಸಮಿತಿಯನ್ನು ರಚಿಸಿ ಸದರಿ ಸಮಿತಿಯು ಸಮಗ್ರವಾಗಿ ಪರಿಶೀಲಿಸಿ 3 ತಿಂಗಳೊಳಗಾಗಿ ವರದಿಯನ್ನು ಸಲ್ಲಿಸಲು ಈ ಕೆಳಕಂಡಂತೆ ಆದೇಶ ಅವರು ಇದು ಸರ್ಕಾರ ಸುತ್ತಲೆಯಲ್ಲಿ. ಇದರ ಅನ್ವಯನೇ ಮೊನ್ನೆ ಅವರು ಅಧ್ಯಯನದ ವರದಿಯನ್ನು ಕೊಡುವಾಗ ಅವ್ರು ಏನು ಹೇಳಿದ್ರು, ಪೇಪರ್ ಅಲ್ಲಿ ಬಂದಿದೆ, ಪ್ರಜಾವಾಣಿಯಲ್ಲಿ ಬಂದಿದೆ, ನಮ್ಮ ಮೊಬೈಲ್ ಅಲ್ಲಿ ಉಂಟು ನಮಗೆ. ಅವ್ರು ಏನು ಹೇಳಿದ್ರು ಅಂತ ಹೇಳಿದ್ರೆ ನೋಡಿ, ಅವ್ರು ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಅವರು ಶೀರ್ಷಿಕೆಯಲ್ಲಿ ಮೊಗೇರ ಸಮುದಾಯದ ಪರಿಶಿಷ್ಟ ಜಾತಿ ಸೌಲಭ್ಯವನ್ನು ಮರುಸ್ಥಾಪಿಸಲು ಮತ್ತು ಪ್ರಮಾಣ ಪತ್ರ ವಿತರಿಸಲು ಇದ್ದ ತೊಡಕುಗಳನ್ನು ಅಧ್ಯಯನ ಮಾಡಲಾಗಿದೆ ಅನ್ನುವ ವರದಿಯನ್ನು ಸಮಿತಿ ಅಧ್ಯಕ್ಷ ಜೆ.ಸಿ. ಪ್ರಕಾಶ್ ಅವರು ಮಾನ್ಯ ಮುಖ್ಯಮಂತ್ರಿ ಅವರಿಗೆ ಸಲ್ಲಿಸಿದ್ದಾರೆ. ನೋಡಿ, ಅವರ ಹೇಳಿಕೆಯಲ್ಲಿ ಸ್ಪಷ್ಟ ಉಂಟು. ಏನು ಪರಿಶಿಷ್ಟ ಜಾತಿಯ ಮೊಗೇರರಿಗೆ ಯಾವ್ದು ಸಿಗ್ತಾ ಇಲ್ಲ, ಅದನ್ನು ಮತ್ತೆ ಮರುಸ್ಥಾಪಿಸಬೇಕು, ಸರ್ಟಿಫಿಕೇಟ್ ನೀಡಲು ಗೊಂದಲ ಆಗಿದೆ ಕೆಲವು, ಅದನ್ನು ಸರಿಪಡಿಸ್ಬೇಕಂತ ಹೇಳಿ ಅವರು ಕೊಟ್ಟಿದ್ದಾರೆ. ಆಗ ಇದು ಈ ಒಂದು ಹೇಳಿಕೆಯಲ್ಲಿ ನಮಗೆ ಗೊತ್ತಾಗುತ್ತೆ ಅಲ್ವಾ, ಇದು ಯಾರ ಪರ ಅಂತ ಹೇಳಿ. ಅಂಗೈಯ ಗಾಯಕ್ಕೆ ಕನ್ನಡ ಬೇಕಾಗಿಲ್ಲ, ನಮ್ಗೆ ಕಾಣ್ತದೆ ಇಲ್ಲಿ.
ಅದು ಕೂಡ ಪ್ರವರ್ಗ ಒಂದರಲ್ಲಿ ಇದೆಯಲ್ಲ, ಹಿಂದುಳಿದ ಜಾತಿ
ಅಂದ್ರೆ ನೀವು ಹೇಳಿದ್ರೆ ಅದನ್ನ ಅಕ್ಸೆಪ್ಟ್ ಮಾಡಬಾರ್ದು, ಏನ್ ಆಕ್ಷನ್ ತಗೋಬಾರ್ದು.
ಹೌದು ಸರ್, ಹೌದು ಸರ್.
ಹೌದು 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 ಹೌದು.
ಮುಂಚಿನ ಒಂದಾನೆ ಊರ್ಜಿತ ಇಟ್ಬಿಟ್ಟು
ಒಂದು ವೇಳೆ ಅಕ್ಸೆಪ್ಟ್ ಮಾಡಿದ್ರೆ ಅವರು ಅದನ್ನ, ನಾವು ರಾಜ್ಯಾದ್ಯಂತ ಖಂಡಿತ ಇವತ್ತು ರಾಜ್ಯ ಸಂಘ DSS ನವರು ಕೂಡ ಮಾಹಿತಿ ಹೋಗಿದೆ, ಅವರು ಕೂಡ ಅಲರ್ಟ್ ಆಗಿದ್ದಾರೆ. ರಾಜ್ಯಾದ್ಯಂತ ಪ್ರತಿಭಟನೆ ಮಾಡ್ತೇವೆ ನಾವು ಖಂಡಿತ.
ಅಲ್ಲ, ಈಗ ಈ ಟೈಮಿಗೆ ನೀವು ಎತ್ತಾ ಇರೋದ್ರೆ, ಎಲೆಕ್ಷನ್ ಟೈಮಿಗೆ ನೀವು ಎತ್ತಾ ಇರೋದು ಒಂದ್ ರೀತಿ ಇದನ್ನ ಇದಾಗಲ್ವಾ? ನೀವು ಈ ಡಿಮಾಂಡ್ ಅನ್ನ ಮಾಡಬಾರ್ದು ಅಂತ ಡಿಮಾಂಡ್ ಈ ಟೈಮ್ ನಲ್ಲಿ, ಎಲೆಕ್ಷನ್ ಟೈಮ್ ನಲ್ಲಿ ಇದು ಒಂದ್ ರೀತಿ ಇದಾಗಲ್ವಾ?
ಸರಿ.
ಅಂದ್ರೆ ಈ ಡಿಮಾಂಡ್ ಹೀಗೆ ಇಡೋದು, ನೀವು ತಗೋಬೇಡಿ ಹಾಗೆ ಅಂತಂದು ಈ ಇದರಲ್ಲಿ ಸರ್ಕಾರ ಯಾವುದೇ ನಿರ್ಧಾರ ತಗೊಳಲ್ಲ ಈ ಟೈಮ್ ನಲ್ಲಿ.
ಈ ಟೈಮಲ್ಲಿ ಆಗುದಿಲ್ಲ, ತಗೊಳ್ಳುದಿಲ್ಲ. ಆದರೆ ಸರ್ಕಾರ ಅವಾಗ್ಲೇ ಹೇಳ್ಬೇಕಿತ್ತು, ಅವರು ಕೊಟ್ಟಾಗ ಸರ್ಕಾರ ಹೇಳ್ಬೇಕಿತ್ತು ಏನಂತ ಹೇಳಿದ್ರೆ, ಇದನ್ನ ಮತ್ತೆ ಮರುಪರಿಶೀಲಿಸಬೇಕು ಅಥವಾ ಇದರ ಬಗ್ಗೆ ಮತ್ತೊಮ್ಮೆ ಅಧ್ಯಯನ. ಇದು ನಾವ್ ಹೇಳುವಂತದ್ದು ಅದು ಮಾಡ್ಲೇಬಾರ್ದಿತ್ತು. ಇನ್ನು ಸರ್ಕಾರ ಇಷ್ಟು ಸಮಯದವರೆಗೆ ಮಾನ್ಯ ಮುಖ್ಯಮಂತ್ರಿ ಅವರು ಯಾಕೆ ಅದನ್ನ ಪೆಂಡಿಂಗ್ ಅಲ್ಲಿ ಇಟ್ಟಿದ್ದಾರೆ ಹೇಳ್ಬೇಕಿತ್ತು ಅವಾಗ್ಲೇ.
ಅಲ್ಲ ಸರ್, ಈಗ ಕಂಪ್ಯೂಟರ್ ಈಗ ಸರ್ಕಾರ ಈಗ ಒಂದು ವೇಳೆ ಅದು ಸ್ವೀಕರಿಸಿದ್ರು ಕೂಡ ನಿಮ್ಗೆ ಕೋರ್ಟಿಗೆ ಹೋಗಿ ಹಿಂದಿನ ಹಾಗೆ ಮತ್ತೆ ಅದಕ್ಕೆ ತರಲಿಕ್ಕೆ ಆಗಲ್ಲ.
ಹೋಟೆಲ್ ಆಲ್ರೆಡಿ ಉಂಟು ಸರ್,
ಅವ್ರು ಕೋರ್ಟಲ್ಲಿ ಅವಕಾಶ ಉಂಟು.
ಕೋರ್ಟಲ್ಲಿ ಆರ್ಡರ್ ಇರುವಾಗ ಸರ್ಕಾರ ಹೇಗೆ ಮುಂದೆ?
ಅದು ಮಾಡ್ತಾರೆ ಸರ್, ಕೋರ್ಟ್ ಮಾಡ್ತಾರೆ, ಅವರು ಮಾಡ್ತಾರೆ.
ಈಗ ರಾಜ್ಯವ್ಯಾಪಿ ಹೋರಾಟ ನೀವು ಈಗ ಹೊರಟಿದ್ರಲ್ಲ, ಇದರಲ್ಲಿ ಎಲ್ಲಾದ್ರೂ ಚುನಾವಣೆ ಬಹಿಷ್ಕಾರ ಸಹ ನೀವು ಮಾಡ್ತೀರ, ಎಲ್ಲಾದ್ರೂ ಇಂಪ್ಲಿಮೆಂಟ್ ಮಾಡಿದ್ರೆ ಅಂತ.
ಅಲ್ಲ, ಈಗಂತೂ ಸರ್ಕಾರಕ್ಕೆ ಇದರ ಬಗ್ಗೆ ಸ್ಪಷ್ಟೀಕರಣ ಕೊಡ್ಲಿಕ್ಕೆ ಆಗಲ್ಲ ಸರ್, ಅದು ನಮ್ಗೆ ಕೂಡ ಗೊತ್ತಿದೆ, ಆಗಲ್ಲ. ಆದ್ರೂ ನಾವು ಹೇಳುವಂತದ್ದು ಚುನಾವಣೆ ಘೋಷಣೆ ಆಗುವಂತ ಹಿಂದೆ ಅವರಿಗೆ ಹೇಳ್ಬೋದಲ್ಲ, ಸರ್ಕಾರದವರಿಗೆ ಹೇಳ್ಬೋದಲ್ಲ,
ಅಲ್ಲ, ಈಗ ಈ ಪರಿಸ್ಥಿತಿ ಈಗ ಅವ್ರು ಏನ್ ಹೇಳಕ್ಕೆ ಈಗೇನು ನಿಮ್ಮ ಇದೇನು ಈಗ ಅಂದ್ರೆ ಎಲೆಕ್ಷನ್ ಆದ್ಮೇಲೆ ಮತ್ತೆ ಇದನ್ನ ಇದು ಮಾಡ್ತೀರಾ?
ಆಗಲ್ಲ, ಅವರಿಗೆ ಆಗಲ್ಲ. ಇಲ್ಲ ಇಲ್ಲ, ನಾವೇನು ಗೊತ್ತಿಲ್ಲ, ಈಗ ಹೇಳಲಿಕ್ಕೆ ಆಗಲ್ಲ. ಆದರೆ ಸರ್ಕಾರ ಈ ವರದಿಯನ್ನು ಸ್ವೀಕಾರ ಮಾಡುವಾಗ ಅಲ್ಲಿ ಕೊಟ್ಟಿದೆ ಏನು, ಮೀನುಗಾರ ಮಹಿಳೆಯರಿಗೆ ಸಮಸ್ಯೆ ಆಗಿದೆ ಅಂತ ಹೇಳಿ ಕೊಟ್ಟಿದೆ. ಅದರ ಅರ್ಥ ಏನಂತ ಹೇಳಿದ್ರೆ ಇದು ಓಲೈಕೆ, ಇದು ಆಗ್ಬಾರ್ದು, ಅದು ಯಾವ ಸರ್ಕಾರದಿಂದಲೂ ಕೂಡ ಆಗ್ಬಾರ್ದು, ಇದು ಓಲೈಕೆ, ಅದು ಆಗ್ಬಾರ್ದಿತ್ತು. ಅದನ್ನ ಮಾನ್ಯ ಮುಖ್ಯಮಂತ್ರಿಯವರು ಅವಾಗಲೇ ಅದಕ್ಕೊಂದು ಸ್ಪಷ್ಟ ಉತ್ತರ ನಾವು ನೋಡಿ ಇಲ್ಲಿ ಪ್ರತಿಭಟನೆ ಮಾಡಿದೆವು. ಮಾನ್ಯ ಸಮಾಜ ಕಲ್ಯಾಣ ಸಚಿವರಿಗೆ ನಾವು ಮನವಿಯನ್ನ ಕೊಟ್ಟೆವು, ನಾವು ಅಧ್ಯಯನ ಸಮಿತಿ ರದ್ದು ಮಾಡಬೇಕು, ಅದು ಸರಿಯಲ್ಲ ಅಂತ ಹೇಳಿ ಇಷ್ಟರವರೆಗೆ ಕಾದಿದ್ರು ಅವರು, ಕಾದಿದ್ರು. ಮತ್ತೆ ನೀವೇ ಹೇಳಿದ್ದಾರೆ ಈ ಎಲೆಕ್ಷನ್ ಟೈಮ್ ಆಗಿದ್ರಿಂದ ನಮ್ ಕೂಡ ಏನ್ ಮಾಡ್ಲಿಕ್ಕೆ ಆಗಲ್ಲ. ಯಾಕಂತ ಹೇಳಿದ್ರೆ ನಾವು ಕೂಡ ಸರ್ಕಾರದ ನಿಯಮವನ್ನು ನಾವು ಕೂಡ ಪಾಲಿಸಬೇಕಲ್ಲ ಸರ್. ಹಾಗಾಗಿ ಚುನಾವಣೆ ಆದ ತಕ್ಷಣ ನಾವು ಖಂಡಿತ ಕೂಡ ರಾಜ್ಯವ್ಯಾಪಿ ನಾವು ಅದನ್ನ ಹೋರಾಟ ಮಾಡೇ ಮಾಡ್ತೇವೆ. ಯಾಕಂದ್ರೆ ನಮ್ಮ ಅಸ್ತಿತ್ವ ಪ್ರಶ್ನೆ ಅದು. ನಮ್ಮ ಮೀಸಲಾತಿ ಹಕ್ಕು ನಮ್ಮ ತಟ್ಟೆಗೆ ಇನ್ನೊಬ್ರು ಕೈ ಹಾಕ್ಲಿಕ್ಕೆ ಬರುವಾಗ ನಾವು ಅದನ್ನು ಬಿಡ್ಲಿಕ್ಕೆ ಆಗಲ್ಲ ಖಂಡಿತ ಕೂಡ.
ಮತ್ತೊಂದು, ಆ ಸಂದರ್ಭದಲ್ಲಿ ಬಿಜೆಪಿ ಸರ್ಕಾರ ಪುನಃ ಅದೊಂದು ಏನು ಅಧ್ಯಯನ ಸಮಿತಿಗೆ ಇದು ಮಾಡಿತಲ್ಲ, ಆ ಸಂದರ್ಭದಲ್ಲಿ ಇಲ್ಲಿಯ ಯಾರೋ ಸಚಿವರು ಇದ್ದರು, ಯಾರು ನಮ್ಮ ಎಸ್ ಅಂಗಾರ,
ಹಂಗಾರ ಅವರು ಮೊಗೇರ ಕಮ್ಯುನಿಟಿ ಅವರೇ.
ಅವರ ಅದೇ ಸಮುದಾಯದವರು ಅಲ್ವಾ, ಅವರು ಈ ಹಿಂದಿನ ವರದಿ ಸರಿಯಾಗಿದೆ, ಈ ವರದಿ ಈ ಅಧ್ಯಯನ ಸಮಿತಿ ಅಗತ್ಯ ಇಲ್ಲ ಅಂತ ಒಂದು ಹೇಳ್ಬೋದಿತ್ತು ಅವರು.